ಕೊಲ್ಲಾಪುರದಮ್ಮನವರ ಸಿಡಿ ಉತ್ಸವ. ಚಿಕ್ಕಮಗಳೂರು ನಗರದ ಪ್ರತಿಷ್ಠಿತ ಶ್ರೀ ಕೊಲ್ಲಾಪುರದಮ್ಮನವರ ಸಿಡಿ ಉತ್ಸವವು ಅಪಾರ ಜನಸ್ತೋಮದ ಮಧ್ಯೆ ವಿಧಿ ವಿಧಾನಗಳೊಂದಿಗೆ ವಿಜೃಂಭಣೆಯಿಂದ ಜರುಗಿತು. ಸಿಡಿ ಉತ್ಸವಕ್ಕೆ ಅಕ್ಕಪಕ್ಕದ ಗ್ರಾಮದಿಂದ ಸಾಗರೋಪಾದಿಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಿಡಿ ಉತ್ಸವದ ಪ್ರಯುಕ್ತ ಅಕ್ಕಪಕ್ಕದ ಗ್ರಾಮಗಳ ರೈತರು ತಮ್ಮ ಎತ್ತುಗಳನ್ನು ಶೃಂಗರಿಸಿ ಎತ್ತಿನ ಗಾಡಿಯಲ್ಲಿ ಪಾನಕದ ಹಂಡೆಗಳನ್ನು ಇಟ್ಟುಕೊಂಡು ಮೂರುಮನೆ ಹಳ್ಳಿ ಗ್ರಾಮದಿಂದ kollapuradamma ದೇವಾಲಯದವರೆಗೆ ಬಂದು ಸಿಡಿ ಕಂಬದ ಸುತ್ತ ಪ್ರದಕ್ಷಿಣೆ ಹಾಕುವುದರ ಮೂಲಕ ಸಿಡಿ ಉತ್ಸವಕ್ಕೆ ಚಾಲನೆ ನೀಡಲಾಯಿತು. ನಂತರ ಸಿಡಿ ಉತ್ಸವವು ಅದ್ದೂರಿಯಾಗಿ ಜರುಗಿತು. ಶಾಸಕ ಎಚ್ ಡಿ ತಮ್ಮಯ್ಯ ಹಾಗೂ ವಿಧಾನ ಪರಿಷತ್ ಶಾಸಕ ಸಿ ಟಿ ರವಿ ಅವರು ಶ್ರೀ ಕೊಲ್ಲಾಪುರದಮ್ಮನವರ ಸಿಡಿ ಉತ್ಸವದಲ್ಲಿ ಭಾಗಿಯಾಗಿ ತಾಯಿಯ ಆಶೀರ್ವಾದ ಪಡೆದು ಪುನೀತರಾದರು.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ.
ಗ್ರಾಮಸ್ಥರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗ್ರಾಮ ದೇವತೆ ಶ್ರೀ ಕೊಲ್ಲಾಪುರದಮ್ಮನವರ ಸಿಡಿ ಉತ್ಸವವು ಸಂಭ್ರಮ ಸಡಗರದಿಂದ ಜರುಗಿತು. ನಾವು ಪ್ರತಿ ವರ್ಷ ಕೂಡ ತಪ್ಪದೇ ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ಜಾತ್ರೆಯಲ್ಲಿ ಭಾಗಿಯಾಗಿ ಸಂಭ್ರಮಿಸುತ್ತೇವೆ. ಈ ಜಾತ್ರೆಗೆ ಬರುವುದೇ ಒಂದು ಸಂತೋಷ. ತಾಯಿ kollapuradamma ಸುತ್ತಮುತ್ತಲ ಗ್ರಾಮದ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸಿ ಮಾತನಾಡಿದರು.
ಇವತ್ತು ವಿಶೇಷವಾಗಿ ತಾಯಿ ಆದಿಶಕ್ತಿ ಶಕ್ತಾತ್ಮಕ ದೇವಿ kollapuradamma ಮಹಾಲಕ್ಷ್ಮಿಯ ಇನ್ನೂರ ತೊಂಬತ್ಮೂರನೇ ವರ್ಷದ ಸಿಡಿ ಜಾತ್ರಾ ಮಹೋತ್ಸವ ವಿಜೃಂಭಣೆಯಾಗಿ ಆಚರಣೆ ಆಗಿದೆ. ಈ ಒಂದು ಶ್ರೀ ಕೊಲ್ಲಾಪುರದಮ್ಮನವರ ಜಾತ್ರಾ ಮಹೋತ್ಸವವು ಐದೂರು ಗ್ರಾಮಗಳಿಂದ ಕೂಡಿದ್ದು, ದೋಣಿಕಣ, ಕೋಟೆ, ಹೊಸಮನೆ, ಮೂರ್ಮನೆಹಳ್ಳಿ, ಶಂಕರಪುರ ಗ್ರಾಮದ ಎಲ್ಲ ಭಕ್ತಾದಿ ವೃಂದಗಳಿಂದ ಈ ಒಂದು ಜಾತ್ರಾ ಕಾರ್ಯಕ್ರಮ ನಡೆದಿದ್ದು, ಈ ಒಂದು ಜಾತ್ರೆಯ ವಿಶೇಷತೆ ಅಂತ ಹೇಳಿದ್ರೆ ಇದು ಐದು ತಲೆಮಾರುಗಳಿಂದಲೂ ನಡ್ಕೊಂಡ್ ಬಂದಂತ ಜಾತ್ರೆ ಇದು. ನಮ್ಮ ಹಿರಿಯರು ನಡ್ಕೊಂಡು ಬಂದಂತ ಜಾತ್ರೆ ಇದು. ಇದರಲ್ಲಿ ವಿಶೇಷತೆಗಳು ರೈತಾಪಿ ವರ್ಗದ ಜನರು ಈ ಒಂದು ಜಾತ್ರಾ ಮಹೋತ್ಸವವನ್ನ ಆಚರಣೆ ಮಾಡ್ಕೊಂಡ್ ಬಂದಿದ್ರು. ಈ ಹಿಂದೆ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಕುಸ್ತಿ ನಡೀತಾ ಇತ್ತು.
ಅಮ್ಮನವರ ಜಾತ್ರಾ ಮಹೋತ್ಸವ, ಇನ್ನೂರ ತೊಂಬತ್ಮೂರನೇ ಜಾತ್ರಾ ಮಹೋತ್ಸವಕ್ಕೆ ಸರ್ವರಿಗೂ ಆದರದ ಸ್ವಾಗತವನ್ನು ನಾನು ಈ ಸಂದರ್ಭದಲ್ಲಿ ಬಯಸಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯದ ಎಲ್ಲಿ ಸಿಡಿ ಮಹೋತ್ಸವಗಳು ನಡೀತದೆ, ಅದೇ ರೀತಿ ಅದ್ದೂರಿಯಾದ ಒಂದು ಪ್ರತಿಷ್ಠಿತ ಕಾರ್ಯಕ್ರಮ ಈ ಸಿಡಿ ಮಹೋತ್ಸವ ನಮ್ಮ ಚಿಕ್ಕಮಗಳೂರಿನಲ್ಲಿ ನಡೀತದೆ. ಈ ಬಾರಿಯ ವಿಶೇಷ ಏನಂದ್ರೆ, ರಾಜ್ಯ ಮಟ್ಟದಲ್ಲಿ ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆಯನ್ನ ಕೋಟೆ ಗ್ರಾಮಸ್ಥರೆಲ್ಲ ಹಮ್ಮಿಕೊಂಡಿದ್ದಾರೆ. ಇದನ್ನ ನಮ್ಮ ಚಿಕ್ಕಮಗಳೂರಿನ ಏನು ಗೌಡ್ನಹಳ್ಳಿ ರಸ್ತೆ ಇದೆ, ಅಲ್ಲಿ ಏರ್ಪೋರ್ಟ್ ರಸ್ತೆ, ಏರ್ಪೋರ್ಟ್ ಪಕ್ಕದಲ್ಲಿ ಮಾಡ್ತಾ ಇದೆ, ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ.
ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನದ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಆಡಳಿತ ಮಂಡಳಿ, ಭಕ್ತ ಮಂಡಳಿ ಹಾಗೂ ಸಾರ್ವಜನಿಕರು, ಚಿಕ್ಕಮಗಳೂರು ನಾಗರಿಕರಿಗೆ ಈ kollapuradamma ಜಾತ್ರಾ ಮಹೋತ್ಸವದ ಶುಭಾಶಯನ ತಿಳಿಸ್ತಾ ನಾನು ನಗರಸಭಾ ಅಧ್ಯಕ್ಷೆ ಸುಜಾತ ಶಿವಕುಮಾರ್.